ನಮಸ್ತೆ friends, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಹೇರ್ಸ್ ಅನ್ನೋದು ಇವಾಗಂತೂ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಸೊ ಏಜ್ ಆದಮೇಲೆ ಬರ್ತಾಯಿತ್ತು, ಇವಾಗಂತೂ ಚಿಕ್ಕ ಮಕ್ಕಳಿಂದನೂ ಕೂಡ ವೈಟ್ ಹೇರ್ಸ್ ಅನ್ನೋದು ಎಲ್ರಿಗೂ ಬರ್ತಾಯಿದೆ. ಸೊ ಏಜ್ ಲಿಮಿಟ್ ಏನಿಲ್ಲ ಇವಾಗ. ಸೊ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದು ಬಂದ ಮೇಲೆ ತುಂಬಾ ಕಷ್ಟ. ಸೊ ಬರೋದಕ್ಕೂ ಮುಂಚೆ ನಾವು ತುಂಬ ಗಮನ ಹರಿಸಿದ್ರೆ, hair ಕೇರ್ ಮಾಡಿದ್ರೆ ಖಂಡಿತ ನಾವು ಅದನ್ನ ಅವಾಯ್ಡ್ ಮಾಡ್ಬೋದು. ಸೊ ಈಗ ವೈಟ್ ಹೇರ್ಸ್ ಆಗಿದೆ, ಇವಾಗ ಆಗ್ತಾಯಿದೆ ಅಂತ ಅಂದರೆ, ಸೊ ಬಿಳಿ ಕೂದಲನ್ನು ಹೇಗೆ ಕಪ್ಪಾಗಿಸ್ಕೊಳ್ಬೋದು, ಹಾಗೆ ಬರೋ ಅಂಥ ಬಿಳಿ ಕೂದಲನ್ನು ಹೇಗೆ ತಡೆಯೋದು, ಮನೆ ಮದ್ದುಗಳನ್ನು ಉಪಯೋಗಿಸೋದ್ರಿಂದ ನಿಧಾನ ಆದರೂ ಪರವಾಗಿಲ್ಲ, ಖಂಡಿತ ರಿಸಲ್ಟ್ ಅಂತೂ ಸಿಗುತ್ತೆ. ಸೊ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮೊದಲನೇದಾಗಿ ನಾನು ನುಗ್ಗೆ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ನುಗ್ಗೆ ಸೊಪ್ಪಲ್ಲಿ ಹೆಚ್ಚು ಪೋಷಕಾಂಶಗಳು ಇದೆ. ನಮ್ಮ ಕೂದಲನ್ನು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಬಿಳಿ ಕೂದಲು ಬರದಂತೆ ತಡೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪನ್ನು ಫಸ್ಟು ಬಿಡಿಸ್ಕೊಂಡು ನೀರಲ್ಲಿ ತೊಳೆದು ಒಂದು ಬಟ್ಟೆ ಮೇಲೆ ಹಾರಾಕಬೇಕು. ಅದರಲ್ಲಿರುವಂಥ ನೀರಿನ ಅಂಶ ಹೋಗಬೇಕು. ನೀವು ಇಲ್ಲ ಅಂತ ಅಂದರೆ ನುಗ್ಗೆ ಸೊಪ್ಪನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ನುಗ್ಗೆ ಸೊಪ್ಪನ್ನೇ ನಾನು ಯಾಕೆ ತೆಗೆದುಕೊಂಡಿದ್ದೀನಿ ಅಂದರೆ, ಇದ್ರ ಬಗ್ಗೆ ಒಂದಿಷ್ಟು ವೀಡಿಯೋನ ಸರ್ಚ್ ಮಾಡಿ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಇದರಲ್ಲಿ ತುಂಬ ಔಷಧೀಯ ಗುಣಗಳು ಇದೆ, ಹಾಗೆ ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿದೆ, ಹಾಗೆ ಫೈಬರ್, ಕಬ್ಬಿಣಾಂಶ, ಖನಿಜಾಂಶಗಳಿಂದ ಕೂಡಿದೆ. ಇದರಲ್ಲಿ ಪ್ರೋಟೀನು, ಜೀವಸತ್ವ, ಬೀಟಾ ಕ್ಯಾರೋಟಿನ್, ಅಮೈನೋ ಆಮ್ಲಗಳು ಹಾಗೆ ಪಿನಾಲಿಕ್ಗಳ ಒಂದು ಉತ್ತಮ ಆಗರ ಅಂತಲೇ ಹೇಳ್ಬೋದು. ಅಷ್ಟೊಂದು ವಿಟಮಿನ್ಸ್ಗಳು ಈ ಒಂದು ನುಗ್ಗೆ ಸೊಪ್ಪಿನಲ್ಲಿ ಇದೆ. ಹಾಗೆ ಪ್ಯಾಟರಿ ಗೋಸ್ಟೆರ್ಮಲ್ ಅನ್ನೋ ಒಂದು ಇರೋದ್ರಿಂದ ತಲೆಯಲ್ಲಿರುವಂಥ ತಲೆ ಹೊಟ್ಟಾಗ್ಬೋದು, ನೆತ್ತಿ ತುರಿಕೆ ಆಗ್ಬೋದು, ಸೋರಿಯಾಸಿಸು ಅಥವಾ ಕೆಲವೊಂದು ಬ್ಯಾಕ್ಟೀರಿಯಾಗಳಿಂದ ಏನಾದರೂ ಗುಳ್ಳೆಗಳಾಗಿದ್ದರೆ ಇದನ್ನೆಲ್ಲ ತಡೆಗಟ್ಟುವಂಥ ಒಂದು ಶಕ್ತಿ ಈ ಒಂದು ನುಗ್ಗೆ ಸೊಪ್ಪಲ್ಲಿದೆ. ಹಾಗೆ ಈ ಒಂದು ನುಗ್ಗೆ ಸೊಪ್ಪಲ್ಲಿ ಒಂದು ಬೆಸ್ಟ್ ಬೆನಿಫಿಟ್ ಅಂದರೆ ಇದು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ ವಿರೋಧಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಅದರಿಂದಾಗಿ ಈ ಒಂದು ನುಗ್ಗೆ ಸೊಪ್ಪನ್ನು ಬಳಸ್ತಾ ಇರೋದು. ಸೊ ಈ ನುಗ್ಗೆ ಸೊಪ್ಪನ್ನು ಸ್ವಲ್ಪ ಬಾಣಲಿಲಿ ಹಾಕಿ ಆ ಒಂದು ನೀರಿನಂಶ ಹೋಗಬೇಕು, ಅಲ್ಲಿವರೆಗೂ ಸಣ್ಣ ಉರಿಯಲ್ಲಿ ನಾವು ಅದನ್ನು ಬಾಡಿಸ್ಬೇಕು. ಅದು ಹೇಗೆ ಅಂದರೆ ಕ್ರಿಸ್ಪಿ ಆಗಬೇಕು ಅಂದರೆ ನಾವು ಕೈಯಲ್ಲಿ ಹಿಂಗೆ ಮುರಿದ್ರೆ ಪುಡಿ ಆಗಬೇಕು, ಅಲ್ಲಿವರೆಗೂ ನಾವು ಅದನ್ನು ಬಾಡಿಸ್ಕೊಳ್ಬೇಕು. ನೀವು ಡ್ರೈ ಆಗಿ ಪುಡಿ ಬಳಸ್ತೀನಿ ಅಂತಂದರೆ ಒಣಗಿಸಿ ಪುಡಿ ಬಳಸ್ಕೊಳ್ಬೋದು. ಈ ರೀತಿ ಆದಮೇಲೆ ನಾವು ಇದನ್ನು ಒಂದು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಳ್ಬೇಕು. ನಾನು ಇದನ್ನು ಬಿಸಿಲಲ್ಲಿ ಒಣಗಿಸಿರೋಂಥ ಪುಡಿನೇ ಇದೆ, ನಾನು ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಎತ್ತೋ ಕೈಯ.
ಇದೇನೆಂದರೆ ನುಗ್ಗೆ ಸೊಪ್ಪನ್ನು ನಮ್ಮ ಒಂದು hair ಕೇರಲ್ಲಿ ಬಳಸೋದ್ರಿಂದ ಬಿಳಿ ಕೂದಲು ಕಡಿಮೆ ಆಗೋದ್ರ ಜೊತೆಗೆ hair ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ hair ಫಾಲ್ ಆಗ್ತಿದ್ರೆ ಖಂಡಿತ hair ಫಾಲ್ ಕಡಿಮೆ ಆಗುತ್ತೆ. ಸೊ ವೀಕ್ಲಿ ಒನ್ ಟೈಮ್ ಆದ್ರೂ ಟ್ರೈ ಮಾಡ್ತಾಯಿರಿ. ಸೊ ಖಂಡಿತ ನಿಮ್ಮ ಒಂದು ಕೂದಲಿನ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ಒಂದು ಪುಡಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಆಲೂಗೆಡ್ಡೆಯನ್ನು ತೆಗೆದುಕೊಂಡಿದ್ದೀನಿ. ಆಲೂಗೆಡ್ಡೆಯನ್ನು ಯಾಕೆ ನಾವು ಇಲ್ಲಿ ಬಳಸ್ತಾ ಇದ್ದೀವಿ ಅಂದರೆ, ಈ ಒಂದು ಆಲೂಗೆಡ್ಡೆಯಲ್ಲಿ ಮೆಗ್ನೀಷಿಯಮು, ಪೊಟ್ಯಾಷಿಯಮು, ನಿಯಾಸಿನು, ಕ್ಯಾಲ್ಸಿಯಮು, ತಾಮ್ರ, ಸತು, ಕಬ್ಬಿಣಾಂಶ ಹೆಚ್ಚಾಗಿರುತ್ತೆ. ಇದು ಏನಂದರೆ ಕೂದಲು ಉದುರೋದನ್ನು ಕಡಿಮೆ ಮಾಡೋದ್ರ ಜೊತೆಗೆ ಕೂದಲು ಬೂದು ಬಣ್ಣಕ್ಕೆ ಆಗ್ತಾಯಿದ್ರೆ ಅದನ್ನು ತಡೆಯುತ್ತೆ. ಅಂದರೆ ವೈಟ್ ಹೇರ್ಸ್ ಆಗ್ತಾಯಿದ್ರೆ ಅದನ್ನು ಒಂದು ತಡೆಯೋ ಶಕ್ತಿ ಈ ಒಂದು ಆಲೂಗೆಡ್ಡೆನಲ್ಲಿದೆ. ಸೊ ನಾನು ಇಲ್ಲಿ ಒಂದು ಅರ್ಧ ಆಲೂಗೆಡ್ಡೆನ ಕಟ್ ಮಾಡಿ ತೊಳೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಇದನ್ನು ಏನು ತುಂಬ ನುಣ್ಣಗೆ ರುಬ್ಬಬೇಕಂತ ಏನಿಲ್ಲ, ಅದರಲ್ಲಿರುವಂಥ ಒಂದು ನೀರಿನ ಅಂಶ ಬೇಕು ಅಷ್ಟೇ ನಮಗೆ. ಸೊ ನಾವು ರುಬ್ಕೊಂಡಿದ್ದಾದಮೇಲೆ ಆ ರಸನ ತೆಕ್ಕೊಳ್ಬೇಕು. ಈ ರಸವನ್ನು ಬಳಸ್ಕೊಂಡು ನಾವು ಒಂದು ಆ ನುಗ್ಗೆ ಸೊಪ್ಪಿನ ಒಂದು ಪುಡಿಯನ್ನು ಮಿಕ್ಸ್ ಮಾಡಿ ನಾವು ಕಲಸಿ ಹಚ್ಚೋದ್ರಿಂದ ನಮ್ಮ ವೈಟ್ ಹೇರ್ಸ್ ಕಡಿಮೆ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನುಗ್ಗೆ ಸೊಪ್ಪನ್ನು ನಾವು ಹಲವಾರು ರೀತಿ ಹಲವಾರು ವಿಧಾನಗಳಲ್ಲಿ ನಾವು ಯೂಸ್ ಮಾಡ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ, ನೀವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಆ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಎರಡು ರೀತಿಯಲ್ಲಿ ನಾನು ತೋರಿಸಿದ್ದೀನಿ. ಇದು ಮೊದಲನೇ ಮೆಥಡು. ಸೊ ಇದಕ್ಕೆ ನಾನು ಅರ್ಧ ನಿಂಬೆಹಣ್ಣನ್ನು ನಾನು ಹಿಂಡಿದ್ದೀನಿ. ನಿಂಬೆಹಣ್ಣು ಕೂಡ ನಮ್ಮ ಕೂದಲು ವೈಟ್ ಆಗೋದನ್ನು ತಡೆಯುತ್ತೆ ಮತ್ತು ವೈಟ್ ಆಗಿದ್ದರೆ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸ್ಕಾಲ್ಪಿಗೆ ಹಚ್ಚಿ ಒಂದು 5-10 ನಿಮಿಷ ಮಸಾಜ್ ಮಾಡಬೇಕು ನಿಂಬೆಹಣ್ಣನ್ನು ಒಂದು ರಸನ. ಸೊ ಇದಕ್ಕೆ ನಾನು ನಿಂಬೆಹಣ್ಣನ್ನು ಯೂಸ್ ಮಾಡಿಕೊಂಡು ಹಚ್ಚಿ ಒಂದು 2 ಅವರ್ ಬಿಟ್ಟು ನಾವು ಹೇರ್ ವಾಶ್ ಮಾಡಿದ್ರೆ ಆಯಿತು. ಈ ರೀತಿ ವಾರಕ್ಕೂ ಒಮ್ಮೆ ಆದರೂ ಮಾಡೋದ್ರಿಂದ ನಮಗೆ ವೈಟ್ ಹೇರ್ಸ್ ಆಗೋದನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಇದು ಇನ್ನೊಂದು ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ನಾವು ನುಗ್ಗೆ ಸೊಪ್ಪನ್ನು ತೆಗೆದುಕೊಂಡು ಅದು ನೀರಿನಲ್ಲಿ ನೀಟಾಗಿ ತೊಳ್ಕೊಳ್ಬೇಕು, ಏಕೆಂದರೆ ಧೂಳೇನಾದರೂ ಇರುತ್ತೆ ಅದಕ್ಕೋಸ್ಕರ. ಅದಾದಮೇಲೆ ಒಂದು ಬಾಣಲೆಗೆ ಆ ಒಂದು ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಲ್ಲಿ ಇನ್ನೊಂದು ವಿಶೇಷ ಗುಣ ಇದೆ. ಒಂದು ಗ್ಲಾಸಷ್ಟು ನಾನು ನೀರು ತೆಗೆದುಕೊಂಡಿದ್ದೀನಿ. ಇದು ಏನಂದರೆ ನಾವು ಒಂದು ಗ್ಲಾಸ್ ನೀರು ಹಾಕಿರೋದು ಮಿನಿಮಮ್ ಅಂದರೆ ಅರ್ಧದಷ್ಟು, ಅಂದರೆ ಒಂದು ಕಾಲು ಭಾಗದಷ್ಟು ನೀರು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಕುದಿಬೇಕು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಲೋಂಜಿ ಶೀಡ್ಸನ್ನು ತೊಗೊಂಡಿದ್ದೀನಿ. ಇದು ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ಮೇಯ್ನ್ ಮೇಯ್ನ್ ಕಾರಣ ಅಂತಲೇ ಹೇಳ್ಬೋದು. ತುಂಬ ಬೆನಿಫಿಟ್ ಇದೆ ಕಲೋಂಜಿ ಶೀಡ್ಸಲ್ಲಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಆಲೂಗೆಡ್ಡೆ ರುಬ್ಬಿದ್ವಲ್ವ, ಅದು ಸ್ವಲ್ಪ ಪೇಸ್ಟನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ಆಲೂಗಡ್ಡೆ ಬಗ್ಗೆ ಸುಮಾರು ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳಿದ್ದೀನಿ. ಇದನ್ನು ಕೂಡ ಹಾಕಿ ಸಣ್ಣ ಊರಿನಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ನುಗ್ಗೆ ಸೊಪ್ಪನ್ನು ಏನಕ್ಕೆ ನಾನಿಲ್ಲಿ ನಿಮಗೆ ಎರಡು ವಿಧಾನದಲ್ಲಿ ತೋರಿಸಿದ್ದೀನಿ ಅಂದರೆ, ನುಗ್ಗೆ ಸೊಪ್ಪಲ್ಲಿ ನಿರ್ದಿಷ್ಟವಾಗಿ ಪೆಪ್ಟೈಡ್ ಅನ್ನೋ ಒಂದು ಅಂಶ ಇದೆ. ಇದು ಏನಂದರೆ ಕೂದಲಿನ ಒಂದು ಆಳಕ್ಕೆ ಇಳಿಯುತ್ತೆ, ಕೂದಲಿನಲ್ಲಿರುವಂಥ ಕಿರುಚೀಲಗಳನ್ನ ಆರೋಗ್ಯವಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಕೂದಲಿಗೆ ಬೇಗ ವೈಟ್ ಹೇರ್ಸ್ ಆಗೋದನ್ನು ತಡೆಯುತ್ತೆ. ಹಾಗೆ ನುಗ್ಗೆ ಸೊಪ್ಪಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಮತ್ತು ಆ್ಯಂಟಿ ಆಕ್ಸಿಡೆಂಟು ಹೆಚ್ಚಾಗಿರೋದ್ರಿಂದ ಇದರಲ್ಲಿ ವಿಟಮಿನ್ ಸಿಯಲ್ಲಿ ಸ್ವತಂತ್ರ ರಾಡಿಕಲ್ ಅನ್ನೋ ಒಂದು ಅಂಶ ಇರೋದ್ರಿಂದ ನಮ್ಮ ಕೂದಲಿನ ಬಣ್ಣಕ್ಕೆ ಮುಖ್ಯವಾಗಿ ಮೆಲನಿನ್ ಬೇಕು. ಅದು ಕಳೆದುಕೊಳ್ಳೋದನ್ನು, ಅಂದರೆ ಮೆಲನಿನ್ ಕಡಿಮೆ ಆಗೋದನ್ನು ಇದು ಆದಷ್ಟು ಕಡಿಮೆ ಮಾಡುತ್ತೆ. ಈ ಥರ ಕಡಿಮೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ವೈಟ್ ಹೇರ್ಸ್ ಬೇಗ ಆಗೋದಿಲ್ಲ. ಸೊ ವೈಟ್ ಹೇರ್ಸ್ ಬೇಗ ಆಗೋದನ್ನು ಇದು ತಡೆಯುತ್ತೆ. ಈ ರೀತಿಯಾಗಿ ನುಗ್ಗೆ ಸೊಪ್ಪು ನಮ್ಮ ಒಂದು hair ಕೇರಲ್ಲಿ ಒಂದು ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಸೋಸಿ ಈ ಥರ ಒಂದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಸ್ಪ್ರೇ ಬಾಟಲಲ್ಲಿ ಹಾಕಿ ನೀವು ಇದನ್ನು ಸ್ಪ್ರೇ ಮಾಡಿಕೊಂಡು ಒಂದು 5-10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಬೋದು. ನಿಮಗೆ ಟೈಮ್ ಇದೆ ಅಂದರೆ ಒಂದು ಅರ್ಧ ಗಂಟೆ 1 ಅವರ್ ಕೂಡ ಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದ ನಿಮ್ಮ ವೈಟ್ ಹೇರ್ಸು ಕಡಿಮೆ ಆಗುತ್ತೆ, ಜೊತೆಗೆ ಬರದೇ ಇರೋ ರೀತಿ ತಡೆಯುತ್ತೆ.
1, 2, 3, 4, 5, 6, 7.
ಸೊ ಎರಡು ಮೆಥಡಲ್ಲಿ ತೋರಿಸಿದ್ದೀನಿ. ಸೊ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಇದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ನ ಸರ್ಚ್ ಮಾಡಿ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ನನಗೆ ಗೊತ್ತಿರೋ ಒಂದು ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ಸೊ ಖಂಡಿತ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ವೈಟ್ ಹೇರ್ಸ್ ಪ್ರಾಬ್ಲಮಿಂದ ಸಫರ್ ಪಡ್ತಿದ್ರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. So thank you so much for watching my video. ನಿಮ್ಮ ಸಪೋರ್ಟು ಹೀಗೆ ಇರಲಿ ಫ್ರೆಂಡ್ಸ್.